ಪಂಚಮಸಾಲಿಗಳಿಗೆ ಯಾವತ್ತಲ್ಲ ಇವತ್ತಲ್ಲ ಮುಂದಾದ್ರೂ ಕೂಡ ಈ ಮೀಸಲಾತಿ ಸಿಗಬಾರದು ಅನ್ನುವಂತ ಹೋರಾಟಕ್ಕೆ ಹತ್ತಿಕ್ಕಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನು ಹತ್ತಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಒಗ್ಗಟ್ಟಿನ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಇನ್ನು ಮುಂದೆ ಹಿಂದೆ ಏನಾಗಿ ಹೋತು ಆಗಿ ಹೋತು. ಕೃಷ್ಣಾ ನದಿಯೊಳಗೆ ಬಹಳ ದಿವಸ ಬಹಳ ನೀರು ಹರಿದು ಹೋಗ್ಯಾವು. ಅದ್ರಂಗ ಇದನ್ನ ನಾವು ಹಿಂದೆ ಆದದ್ದನ್ನು ಮರೆತು ಮುಂಬರುವ ದಿನಗಳಲ್ಲಿ ಪ್ರತಿಯೊಬ್ಬ ಪಂಚಮಸಾಲಿ ಸಮಾಜದ ಬಾಂಧವರು ಕೂಡಿಕೊಂಡು ನಮ್ಮ ಸಮಾಜಕ್ಕೆ ಮುಂದೆ ಇನ್ನೂ ಆದಷ್ಟು ತೀವ್ರ 2A ಮೀಸಲಾತಿ ಸಿಗಲೇಬೇಕು, ಸಿಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲವಂತ ಒಂದು ಖಂಡಿತವಾದ ನಿಲುವನ್ನು ತೆಗೆದುಕೊಂಡು ಸಮಾಜ ಬಾಂಧವರು ಕಟ್ಟಿಕೊಂಡು ಈ ಸಮಾಜ ಉದ್ಧಾರಕ್ಕಾಗಿ ರಾಜಕಾರಣಿಗಳು, ಸಮಾಜದ ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಇದರಲ್ಲಿ ಹೋರಾಟದಲ್ಲಿ ಭಾಗವಹಿಸಬೇಕಂತ ಹೇಳಿ ನಾನು ತಾವರೆಲ್ಲರಿಗೂ ಕಳಕಳಿ ವಿನಂತಿ.
ಸ್ವಾಗತ ಮಾಡಿದ್ದೆ. ಇವತ್ತು ನಾನು ಮತ್ತೊಂದು ಸಲನೂ ಸಹಿತ ನಾನು ಅವ್ರಿಗೆ ನೆನಪಿಸಿಕೊಟ್ಟಿದ್ದೆ, ಅಕ್ಕ ನೀನು ವಿಧಾನಸೌಧ ಎದುರುಗಡೆ ಅದು ನಿನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇನೆ ಬರ್ತದೆ, ಅಲ್ಲೇ ನೀನು ಮಾತಾಡಿದ್ದೆ. ಅವಾಗ ನಾನೇನ್ ಹೇಳಿದ್ದೆ, ಕೇವಲ ಒಂದು ಜೊತೆ ಬಂಗಾರದ ಬಳೆ ಅಲ್ಲಮ್ಮ, 2A 80 lakh ಜನ ಇರುವಂತ ನಮ್ಮ ಸಮಾಜದ ಬಂಧುಗಳಿಗೆ 2A ಕೊಡುವಂತ ಹೋರಾಟ 30-40 ವರ್ಷಗಳಿಂದ ನಡೀತಾ ಇದೆ. ಅದು ನೀವು ಮಾಡಿಸಿಕೊಟ್ಟಿದ್ದೆ. ಅದರಲ್ಲಿ 1 ಕೆಜಿ ಬಂಗಾರದ ಆಭರಣಗಳನ್ನು ಮಾಡಿಸಿ 1 ಲಕ್ಷ ಸಮಾಜದ ಬಂಧುಗಳನ್ನ ಕರೆಸಿ ಮೂರು ಪೀಠದ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಿನಗೆ ಬೆಳ್ಳಿ ರಥದಲ್ಲಿ ಮೆರವಣಿಗೆಯನ್ನು ಮಾಡಿ ನಿನಗೆ ಸನ್ಮಾನ ಮಾಡಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ತಾಯಿಯ ಇನ್ನೊಂದು ರೂಪ ಅನ್ನುವಂಥದ್ದನ್ನ ನಾನು ಎಲ್ಲರ ಮುಂದೆ ಸಹಿತ ನಾನೇ ನಿಮಗೆ ಹೊಗಳ್ತೀನಮ್ಮ ಅಂತ ಹೇಳುವಂತ ಮಾಡಿದೆ. ಇವತ್ತಿಗೂ ನಾನು ಕಾಲು ಮಿಂಚಿಲ್ಲ. ಈಗಾಗಲೇ 3 ತಿಂಗಳು ಹೇಳಿದ್ದೆ, 18 ತಿಂಗಳಾಗ್ಯದ, ಇನ್ನೂ 3 ತಿಂಗಳು ತಗೋತಾ ಇದ್ದೀನಿ ನೀನು. ಈಗಾಗಲೇ ನೀನು 2A ಮಾಡಿಸ್ಕೊಟ್ಟೆ ಅಂದ್ರೆ ನಾನು ಹೇಳಿಕೆಗೆ ನಾನು ಬದ್ಧವಾಗಿದ್ದೇನೆ. ಅಷ್ಟೇ ಅಲ್ಲದೆ ಈ ಬರುವಂತ ನೀನು ಬಹಳ ಶಕ್ತಿಯುತವಾಗಿದ್ದೀಯ. ರಾಜ್ಯ ಸರ್ಕಾರದಲ್ಲಿನೂ ನೀನು ಇಡ್ತಿದ್ದೆ, ನಿನ್ನ ಮಾತನ್ನು ಕೇಳುವಂತ CM DCM ಅವ್ರ ಮಾತು ಕೇಳ್ತಾರೆ. ಕೇಂದ್ರದಲ್ಲಿಯೂ ಸಹಿತ ರಾಹುಲ್ ಗಾಂಧಿ ಮತ್ತು ನಿಮ್ಮ ಹೈಕಮಾಂಡ್ದವರು ನಿನ್ನ ಮಾತು ಕೇಳ್ತಾರೆ. ಆ ಹೈಕಮಾಂಡ್ ಉಪಯೋಗ ಮಾಡಿ ಹಂಗ ಮಂತ್ರಿ ಆಗಿಲ್ಲ, ಅದೇ ರೀತಿ ನೀನು ಶಕ್ತಿ ಉಪಯೋಗ ಮಾಡಿ ನಮ್ಮ ಸಮಾಜಕ್ಕೆ 2A ಕೊಡಿಸಲೇಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಆಗ್ರಹಿಸಿ ಲಿಂಗಾಯತ ಪಂಚಮಸಾಲಿ ಸಮುದಾಯದ 2A ಮೀಸಲಾತಿ ಹೋರಾಟವನ್ನು ಬೆಳಗಾವಿ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು.
ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನೆ ನಿಯಂತ್ರಿಸಲು ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, 100ಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಾಗೂ ಕೋಟ್ಯಾಂತರ ಜನರು ದುಃಖವನ್ನು ಅನುಭವಿಸುತ್ತಿದ್ದಾರೆ. ಹೋರಾಟಗಾರರ ಮೇಲೆ ಪೊಲೀಸರು ಮಾರಣಾಂತಿಕ ಹಲ್ಲೆಯನ್ನು ಸಮಸ್ತ ಹುನಗುಂದ ಹಾಗೂ ಇಳಕಲ್ ತಾಲೂಕಾ ಲಿಂಗಾಯತ ಪಂಚಮಸಾಲಿ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ. ಶತಮಾನದಲ್ಲಿ ಮಂತ್ರಿ ಕೋಡಿ ಮಂಜಣ್ಣ ಲಿಂಗಾಯತರ ಮೇಲೆ ಹತ್ಯೆ ಮಾಡಿಸಿದರು. ಅದೇ ರೀತಿಯಾಗಿ ಇಂದು 21ನೇ ಶತಮಾನದಲ್ಲಿ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲಕ್ಷಾಂತರ ಪಂಚಮಸಾಲಿಗಳ ಮೇಲೆ ಗುಂಡಾಗಿರಿ ಹಾಗೂ ಲಾಠಿ ಚಾರ್ಜ್ ಮಾಡಿಸಿ ನಮ್ಮ ರಕ್ತ ಹರಿಸಿದ್ದಾರೆ. ಇಂಥ ಕ್ರೂರ ಕೃತ್ಯಕ್ಕೆ ಕಡಿವಾಣ ಹಾಕಬೇಕು. ಲಿಂಗಾಯತರ ಹೋರಾಟ ಹತ್ತಿಕ್ಕುವ ಹುನ್ನಾರದ ರೂವಾರಿ ಸಿಎಂ ಸಿದ್ದರಾಮಯ್ಯ ಅವರೇ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪಂಚಮಸಾಲಿಗರು ತಕ್ಕ ಉತ್ತರ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯದ ವಕೀಲರ ಮೇಲೆ ಹಾಗೂ ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಸರ್ಕಾರದ ಧೋರಣೆ ಸರಿಯಲ್ಲ. ಸ್ವತಃ ಲಾಠಿ ಹಿಡಿದುಕೊಂಡು ಸ್ವಹಿತಾಸಕ್ತಿ ತೋರಿ ಪಂಚಮಸಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕ ಅಂದರೆ ಎಡಿಜಿಪಿ ಆರ್ ಹಿತೇಂದ್ರರವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಈ ಗೂಂಡಾವರ್ತನೆ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಮುಂದುವರಿಯಲು ಅನರ್ಹರು. ಇಬ್ಬರನ್ನು ಕೂಡಲೇ ವಜಾಗೊಳಿಸಬೇಕೆಂದು ಇಡೀ ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳಲಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಸಮಾಜದ ಹಾಗೂ ನಮ್ಮ ಜಗದ್ಗುರುಗಳ ಕ್ಷಮೆ ಕೇಳಬೇಕು. ಈ ಕುತಂತ್ರ ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪಂಚಮಸಾಲಿಗಳ ಹಾಗೂ ರೈತರ ಮೇಲೆ ಹಾಕಿರುವ ಎಫ್ಐಆರ್ ಕೇಸನ್ನು ಹಿಂಪಡೆಯಬೇಕೆಂದು ವಿನಮ್ರವಾಗಿ ವಿನಂತಿಸಿಕೊಂಡಿದ್ದೇವೆ.